ನಮಸ್ಕಾರ, Master of Astrology YouTube ಚಾನಲ್ಗೆ ಸುಸ್ವಾಗತ. ನಾನು ನಿಮ್ಮ ಪಂಡಿತ್ ಉಮೇಶ್ ಪವನ್. ಪುಷ್ಯ ನಕ್ಷತ್ರದ ಕೆಲವು ವಿಚಾರಗಳನ್ನು ತಿಳಿಯೋಣ. ಕಾಲಪುರುಷ ಕುಂಡಲಿಯ ಇಪ್ಪತ್ತೇಳು ನಕ್ಷತ್ರಗಳಲ್ಲಿ ಈ ಪುಷ್ಯ ನಕ್ಷತ್ರವು ಎಂಟನೇ ನಕ್ಷತ್ರವಾಗಿದೆ. ಈ ಪುಷ್ಯ ನಕ್ಷತ್ರದ ಅಧಿಪತಿ ಶನಿಗ್ರಹ. ವ್ಯಕ್ತಿಯು ಜನನ ಕಾಲದಲ್ಲಿ ಯಾವುದೇ ಒಂದು ಮಗು ಹುಟ್ಟುವಂತಹ ಒಂದು ಸಮಯದಲ್ಲಿ ಚಂದ್ರಗ್ರಹವು ಸಂಚರಿಸುತ್ತಿರುವಂತಹ ನಕ್ಷತ್ರವೇ ಆ ವ್ಯಕ್ತಿಯ ಜನ್ಮ ನಕ್ಷತ್ರವಾಗುತ್ತದೆ. ಆ ನಕ್ಷತ್ರ ಇರುವಂತಹ ರಾಶಿ ಆ ವ್ಯಕ್ತಿಯ ಜನ್ಮ ರಾಶಿಯಾಗುತ್ತದೆ. ಈ ಜನ್ಮ ನಕ್ಷತ್ರವನ್ನ ಯಾಕೆ ನಾವು ಅಷ್ಟೊಂದು ಇಂಪಾರ್ಟೆಂಟ್ ಕೊಡ್ತೀವಿ ಅಂತಂದ್ರೆ, ನಿಮ್ಮ ಜನನ ಸಮಯದಿಂದ ನೂರ ಇಪ್ಪತ್ತು ವರ್ಷಗಳವರೆಗಿನ ದಶಾಭುಕ್ತಿಗಳ ಸಮಯದ ಲೆಕ್ಕಾಚಾರವನ್ನ ನಿಮ್ಮ ಜನ್ಮ ನಕ್ಷತ್ರದಿಂದಲೇ ಮಾಡಲಾಗುತ್ತದೆ. ನೀವು ಯಾವ ನಕ್ಷತ್ರದಲ್ಲಿ ಜನಿಸಿರ್ತೀರೋ ಆ ನಕ್ಷತ್ರದ ಗ್ರಹಾಧಿಪತಿಯಿಂದ ನಿಮ್ಮ ಜನ್ಮ ದಶ ಅನ್ನುವಂಥದ್ದು ಶುರುವಾಗುತ್ತದೆ. ಇಲ್ಲಿ ಪುಷ್ಯ ನಕ್ಷತ್ರ ಅಂತಂದ್ರೆ ಶನಿ ಗ್ರಹ ಎಂದರ್ಥ. ಯಾರೆಲ್ಲ ಈ ಪುಷ್ಯ ನಕ್ಷತ್ರದಲ್ಲಿ ಜನಿಸಿರ್ತಾರೆ ಅವರ ಜನ್ಮದಶ ಶನಿ ಗ್ರಹದಿಂದ ಶುರುವಾಗಿರುತ್ತದೆ. ಈ ಪುಷ್ಯ ನಕ್ಷತ್ರವು ಚಂದ್ರಗ್ರಹದ ಆಧಿಪತ್ಯ ಇರುವಂತಹ ಕರ್ಕಾಟಕ ರಾಶಿಯಲ್ಲಿ ಮೂರು ಡಿಗ್ರಿ ಇಪ್ಪತ್ತು ನಿಮಿಷದಿಂದ ಶುರುವಾಗಿ ಹದಿನಾರು ಡಿಗ್ರಿ ನಲವತ್ತು ನಿಮಿಷಗಳವರೆಗೆ ವ್ಯಾಪಿಸಿದೆ. ಈ ಡಿಗ್ರಿಗಳಲ್ಲಿ ಸ್ಥಿತವಾಗಿರುವಂತಹ ಗ್ರಹಗಳು ಪುಷ್ಯ ನಕ್ಷತ್ರದಲ್ಲಿ ಸ್ಥಿತವಾಗಿದೆ ಎಂದು ಅರ್ಥೈಸಬಹುದು. ಕರ್ಕಾಟಕ ರಾಶಿಯ ಅಧಿಪತಿ ಚಂದ್ರಗ್ರಹ, ಹಾಗೆ ಈ ಪುಷ್ಯ ನಕ್ಷತ್ರದ ಅಧಿಪತಿ ಶನಿಗ್ರಹ ಆಗಿರುವುದರಿಂದ ಈ ನಕ್ಷತ್ರದವರಿಗೆ ಈ ಚಂದ್ರ ಮತ್ತು ಶನಿಗ್ರಹದ ಕಾರಕತ್ವದ ಗುಣಲಕ್ಷಣಗಳು ಹೆಚ್ಚಾಗಿರುತ್ತವೆ. ಈ ಪುಷ್ಯ ನಕ್ಷತ್ರದ ಅಧಿದೇವತೆ ಗುರು, ಗ್ರಹಾಧಿಪತಿ ಶನಿ, ಅಧಿದೇವತೆ ಗುರು. ಇದಕ್ಕಾಗಿಯೇ ಗುರುವಾರದಂದು ಪುಷ್ಯ ನಕ್ಷತ್ರ ಬಂದರೆ ಗುರು ಪುಷ್ಯಾಮೃತ ಯೋಗ ಅಂತ ಕರಿತೀವಿ. ಈ ಯೋಗ ಉಂಟಾಗುವ ದಿನದಂದು ಶುಭ ಕಾರ್ಯಗಳನ್ನು ಮಾಡುವುದರಿಂದ ಯಶಸ್ಸು ಖಚಿತವಾಗುವುದೆಂಬ ನಂಬಿಕೆ ಇದೆ. ಈ ಗುರು ಪುಷ್ಯಾಮೃತ ಯೋಗದ ಸಮಯದಲ್ಲಿ ಹೊಸ ಕೆಲಸಗಳನ್ನು ಪ್ರಾರಂಭಿಸಲು, ಆಸ್ತಿ ಖರೀದಿಸಲು, ಚಿನ್ನಾಭರಣಗಳನ್ನು ಖರೀದಿಸಲು, ಯಾವುದೇ ಇತರ ಶುಭ ಕಾರ್ಯಗಳನ್ನು ಮಾಡಲು ಅತ್ಯುತ್ತಮವಾಗಿರುವಂತಹ ಸಮಯವಾಗಿದೆ. ಈ ನಕ್ಷತ್ರವು ನಮ್ಮ ಪ್ರಯತ್ನವನ್ನು ಹಾಗೆ ನಮ್ಮ ಕರ್ಮವನ್ನು ಹೆಚ್ಚಿಸುತ್ತದೆ. ಧಾರ್ಮಿಕತೆ ಹಾಗೆ ಆಧ್ಯಾತ್ಮಿಕ ಅಭ್ಯಾಸಗಳಿಗೆ ಹೇಳಿ ಮಾಡಿಸಿರುವಂತಹ ನಕ್ಷತ್ರವೇ ಈ ಪುಷ್ಯ ನಕ್ಷತ್ರ.
ಈ ನಕ್ಷತ್ರದವರಿಗೆ ಹೆಚ್ಚಿನ ಛಲದ ಸ್ವಭಾವ, ಮಾಡಲೇಬೇಕು ಎನ್ನುವಂತಹ ಒಂದು ಹಂಬಲ, ಹಠ ಮತ್ತು ಹೆಚ್ಚಿನ ಒಂದು ಸ್ವಾಭಿಮಾನವನ್ನು ಸೂಚಿಸುತ್ತದೆ. ಈ ಪುಷ್ಯ ನಕ್ಷತ್ರದಲ್ಲಿ ಜನಿಸಿದವರು ತಂದೆ ತಾಯಿ ಹೇಳುವಂತಹ ಮಾತಿಗೆ ವಿಧೇಯಕರಾಗಿರ್ತಾರೆ. ಧಾರ್ಮಿಕ ಮನೋಭಾವ ಮತ್ತು ವಿನಯವಂತಿಕೆ, ಕಾನೂನಿನ ಬಗ್ಗೆ ಗೌರವ, ಹೆಚ್ಚಿನ ದೈವ ಭಕ್ತಿಯನ್ನು ಹೊಂದಿರ್ತಾರೆ. ಮೃದು ಸ್ವಭಾವದವರಾಗಿ ಎಲ್ಲ ವಿಷಯಗಳ ಬಗ್ಗೆ ಜ್ಞಾನವನ್ನು ಪಡೆಯಲು ಆತೊರೆಯುತ್ತಾರೆ. ಈ ಪುಷ್ಯ ನಕ್ಷತ್ರದವರಿಗೆ ಅಧಿಕಾರದ ಆಸೆ ಇರುವುದಿಲ್ಲ. ಆಧ್ಯಾತ್ಮಿಕ ಗುರುಗಳು, ಸಹೃದಯಿಗಳು, ಶ್ರಮಜೀವಿಗಳು, ಇನ್ನೊಬ್ಬರಿಗೆ ಅತ್ಯುತ್ತಮವಾಗಿ ದಾರಿದೀಪವಾಗಿರುತ್ತಾರೆ. ಇವರ ಕೆಲಸ ಕಾರ್ಯಗಳಲ್ಲಿ ಯಾವುದೇ ರೀತಿಯ ಕಪ್ಪು ಚುಕ್ಕೆ ಇರುವುದಿಲ್ಲ. ತಮಗೆ ತಾವು ಶಿಸ್ತಿನಿಂದ ಇರುತ್ತಾರೆ. ಯಾವುದೇ ವಿಚಾರವನ್ನು ಮನಸ್ಸಿಗೆ ತೆಗೆದುಕೊಳ್ಳದೆ ನಿರಾಳರಾಗಿರುತ್ತಾರೆ. ಜೀವನದಲ್ಲಿನ ಕಷ್ಟಗಳಿಗೆ ದುಃಖವಾದರೂ ಅದನ್ನು ಸಾವರಿಸಿಕೊಂಡು ಮುಂದಿನ ವಿಚಾರಗಳಿಗೆ ಮುನ್ನಡೆಯುತ್ತಾರೆ. ಇವರು ತಮ್ಮ ಜೀವನದಲ್ಲಿ ತಮ್ಮದೇ ಆದ ನಿಯಮಗಳನ್ನು ಇಟ್ಟುಕೊಂಡಿರ್ತಾರೆ. ಯಾವುದೇ ರಂಗದಲ್ಲಿದ್ದರೂ ಸಹ ಸಾಧನೆಯ ಕಡೆ ಇವರ ಒಂದು ಕೇಂದ್ರೀಕರಣ ಇರುತ್ತದೆ. ಕೆಲಸ ಮತ್ತು ಸೇವೆ ಎನ್ನುವಂಥದ್ದು ಅತ್ಯಂತ ಪ್ರಬಲವಾಗಿದ್ದು ಸ್ವಯಂಕೃತವಾಗಿ ಮಾಡುತ್ತಾರೆ. ಈ ಪುಷ್ಯ ನಕ್ಷತ್ರದಲ್ಲಿ ಜನಿಸಿದವರಿಗೆ ಪ್ರಮುಖವಾಗಿ ಈ ರಾಹು ಗ್ರಹಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳು ಬರುತ್ತವೆ. ಇದರಿಂದ ಯಾವಾಗಲೂ ಕನ್ಫ್ಯೂಸ್ನಲ್ಲಿ ಇರ್ತಾರೆ. ಯಾವುದನ್ನಾದರೂ ದೊಡ್ಡದಾಗಿ ಮಾಡುವಂಥದ್ದು, ಅತಿಯಾಗಿ ಮಾಡುವಂಥದ್ದು ಅವರ ಸಾಧನೆಗೆ ಆಗಾಗ ಅಡೆತಡೆಗಳು ಹೆಚ್ಚಾಗಿರುತ್ತವೆ. ಯಾವುದನ್ನಾದರೂ ಅರ್ಧದಲ್ಲೇ ನಿಲ್ಲಿಸುವಂತಹ ಸಾಧ್ಯತೆಯೇ ಹೆಚ್ಚಾಗಿರುತ್ತದೆ. ಇವರ ಆಸೆ ಅನ್ನುವಂಥದ್ದು ದೊಡ್ಡದಾಗಿದ್ದರೂ ಸರಿಯಾಗಿರುವಂತಹ ಒಂದು ಪ್ಲಾನಿಂಗ್ ಇರುವುದಿಲ್ಲ. ಇದರಿಂದ ಇವರಲ್ಲಿ ತಪ್ಪು ಕಲ್ಪನೆ ಹೆಚ್ಚಾಗಿ ಜನರನ್ನು ನಂಬುವುದು ಕಡಿಮೆಯಾಗುತ್ತದೆ. ಇದಕ್ಕೆ ಪರಿಹಾರವಾಗಿ ಪ್ರತಿ ಶನಿವಾರ ಅರಳಿ ಮರಕ್ಕೆ ನೀರನ್ನು ಹಾಕುವುದು ಮತ್ತು ಅರಳಿ ಮರದ ಚಿತ್ರ ಅಥವಾ ಅರಳಿ ಮರದ ಎಲೆಯನ್ನು ತಮ್ಮ ಬಳಿ ಇಟ್ಟುಕೊಳ್ಳುವಂಥದ್ದು ಪರಿಹಾರವಾಗಿ ಅನುಕೂಲವಾಗುತ್ತದೆ. ಈ ಪುಷ್ಯ ನಕ್ಷತ್ರ ಎಂದರೆ ಶನಿಗ್ರಹ. ಈ ಪುಷ್ಯ ನಕ್ಷತ್ರಕ್ಕೆ ಮಂತ್ರವನ್ನು ಜಪಿಸಬೇಕೆಂದರೆ ಓಂ ಶಂ ಶನೈಶ್ಚರಾಯ ನಮಃ ಈ ಮಂತ್ರವನ್ನು ಪುಷ್ಯ ನಕ್ಷತ್ರದ ಸಮಯದಲ್ಲಿ ಜಪಮಾಲೆಯೊಂದಿಗೆ ನೂರ ಎಂಟು ಬಾರಿ ಜಪಿಸುವುದರಿಂದ ಶುಭಕರವಾಗುತ್ತದೆ. ಈ ಪುಷ್ಯ ನಕ್ಷತ್ರದ ಗ್ರಹಾಧಿಪತಿ ಶನಿಗ್ರಹ ಆಗಿರುವುದರಿಂದ ಈ ನಕ್ಷತ್ರದವರು ಶನಿಗ್ರಹದ ಮಂತ್ರಗಳನ್ನು ಜಪಿಸಬಹುದು. ವಿಶೇಷವಾಗಿ ಅವರ ಜಾತಕದಲ್ಲಿ ಶನಿಗ್ರಹವು ಲಗ್ನದಿಂದ ಕೇಂದ್ರ ತ್ರಿಕೋಣ ಸ್ಥಾನಗಳಲ್ಲಿ ಸ್ಥಿತನಾಗಿದ್ದರೆ ಅತ್ಯುತ್ತಮವಾದ ಫಲಿತಾಂಶಗಳನ್ನು ನಿರೀಕ್ಷಿಸಬಹುದಾಗಿದೆ. ಜನ್ಮ ನಕ್ಷತ್ರವನ್ನು ಪ್ರಮುಖವಾಗಿ ಈ ದಶಾಭುಕ್ತಿಗಳ ಲೆಕ್ಕಾಚಾರಕ್ಕೆ ಬಳಸಲಾಗುತ್ತದೆ. ಇದರ ಜೊತೆಗೆ ನಕ್ಷತ್ರದ ಗ್ರಹಾಧಿಪತಿಯನ್ನು ಪ್ರಮುಖವಾಗಿ ಪರಿಗಣಿಸಲಾಗುತ್ತದೆ. ಆಗಲೇ ಹೇಳಿದಂತೆ ಪುಷ್ಯ ನಕ್ಷತ್ರ ಎಂದರೆ ಶನಿಗ್ರಹ. ಶನಿಗ್ರಹದಿಂದ ಜನ್ಮದಶ ಶುರುವಾಗುತ್ತದೆ ಎಂದರ್ಥ. ಯಾರೆಲ್ಲ ಈ ಶನಿಗ್ರಹಕ್ಕೆ ಸಂಬಂಧಪಟ್ಟಂತಹ ನಕ್ಷತ್ರಗಳಲ್ಲಿ ಜನಿಸಿರ್ತಾರೋ ಅವ್ರಿಗೆಲ್ಲರಿಗೂ ಅಷ್ಟೇ ಈ ಶನಿ ದಶಾದಿಂದನೇ ಜನ್ಮದಶ ಶುರುವಾಗಿರುತ್ತದೆ. ಚಂದ್ರ ಇರುವಂತಹ ನಕ್ಷತ್ರವನ್ನು ನಾವು ದಶಾಭುಕ್ತಿಗಳ ಲೆಕ್ಕಾಚಾರಕ್ಕೆ ಬಳಸುತ್ತೇವೆ. ಇವಿಷ್ಟು ಪುಷ್ಯ ನಕ್ಷತ್ರಕ್ಕೆ ಸಂಬಂಧಪಟ್ಟಂತಹ ವಿಚಾರಗಳಾಗಿವೆ. ಮುಂದಿನ ಸಂಚಿಕೆಯಲ್ಲಿ ಆಶ್ಲೇಷ ನಕ್ಷತ್ರದ ಕೆಲವು ವಿಚಾರಗಳನ್ನು ತಿಳಿಯೋಣ. ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂಥ ಯಾವುದೇ ವಿಚಾರಗಳಿಗೆ ಹಿಂದೆ ನಮ್ಮ ಮಾಸ್ಟರ್ ಆಫ್ ಅಸ್ಟ್ರಾಲಜಿಯನ್ನು ಸಂಪರ್ಕಿಸಿ. ಧನ್ಯವಾದಗಳು.